ಕರ್ನಾಟಕದ ಕಿರು ಪರಿಚಯ. Welcome to the RK Gallery. Please like, share and subscribe. Karnataka ರಾಜ್ಯದ ಮುಖ್ಯ ನಾಲ್ಕು ಆದಾಯ ವಿಭಾಗಗಳು. ಮೊದಲನೇದು ಬೆಂಗಳೂರು, ಮೈಸೂರು, ಬೆಳಗಾಂ ಮತ್ತು ಗುಲ್ಬರ್ಗ. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಕರ್ನಾಟಕದ ಆದಿಕವಿ ಪಂಪ. ಕರ್ನಾಟಕದ ದೊಡ್ಡ ಜಲಪಾತ ಜೋಗ್ ಫಾಲ್ಸ್ ಆಫ್ ಕುಂಚಿಕಲ್. ಕರ್ನಾಟಕದ ಒಟ್ಟು ವಿಸ್ತೀರ್ಣ 1.91.791 ಕಿಲೋಮೀಟರ್. ಸರ್ಕಾರಿ ವಸ್ತು ಸಂಗ್ರಹಾಲಯಗಳು: ಬೆಂಗಳೂರು, ವಿಶ್ವೇಶ್ವರಯ್ಯ ವಸ್ತು ಸಂಗ್ರಹಾಲಯ ಬೆಂಗಳೂರು, ಮಂಜೂಷ್ ವಸ್ತು ಸಂಗ್ರಹಾಲಯ ಧರ್ಮಸ್ಥಳ, HAL heritage centre ಮತ್ತು ಏರೋಸ್ಪೇಸ್ ವಸ್ತು ಸಂಗ್ರಹಾಲಯ ಬೆಂಗಳೂರು, ಇಂಡಿಯನ್ ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ಬೆಂಗಳೂರು, ಮಣಿಪಾಲ್ ವಸ್ತು ಸಂಗ್ರಹಾಲಯ ಮಣಿಪಾಲ್, ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ ಮಣಿಪಾಲ್, ಪಾಲ್ ಕ್ರೋಲ್ ವಸ್ತು ಸಂಗ್ರಹಾಲಯ ಮೈಸೂರು, ಡಿಪಾರ್ಟ್ಮೆಂಟ್ ಆಫ್ ಆರ್ಕಿಯಾಲಜಿ ಬೆಂಗಳೂರು, ಸರ್ಕಾರಿ ವಸ್ತು ಸಂಗ್ರಹಾಲಯ ಮಡಿಕೇರಿ, ಡಿಪಾರ್ಟ್ಮೆಂಟ್ ಆಫ್ ಆರ್ಕಿಯಾಲಜಿ ಮಡಿಕೇರಿ, ಕೆಂಪೇಗೌಡ ವಸ್ತು ಸಂಗ್ರಹಾಲಯ ಬೆಂಗಳೂರು, District Science Centre Kalaburagi, NIMHANS brain ವಸ್ತು ಸಂಗ್ರಹಾಲಯ ಬೆಂಗಳೂರು, ಶ್ರೀ ಚಾಮರಾಜೇಂದ್ರ ಮೆಮೋರಿಯಲ್ ವಸ್ತು ಸಂಗ್ರಹಾಲಯ ಶ್ರೀರಂಗಪಟ್ಟಣ. ಕರ್ನಾಟಕದ ದೊಡ್ಡ ಕಟ್ಟಡಗಳು: ಬೆಂಗಳೂರು ವಿಧಾನಸೌಧ, ಬೆಂಗಳೂರು ಪ್ಯಾಲೇಸ್, ಮೈಸೂರು ಪ್ಯಾಲೇಸ್, ಮಣಿಪಾಲ್ ಟವರ್. ಕರ್ನಾಟಕದ ಅತಿ ದೊಡ್ಡ ಶಿಖರ ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರು ಜಿಲ್ಲೆ. ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಶ್ರವಣಬೆಳಗೊಳ, ಹಾಸನ ಜಿಲ್ಲೆಯ ಗೊಮ್ಮಟೇಶ್ವರ. ಕರ್ನಾಟಕದ ಅತಿ ದೊಡ್ಡ ಗುಮ್ಮಟ ಗೋಲ್ ಗುಂಬಜ್. ಕರ್ನಾಟಕದ ಪಕ್ಷಿಧಾಮಗಳು: ರಂಗನತಿಟ್ಟು ಪಕ್ಷಿಧಾಮ, ಮಂಡ್ಯ ಜಿಲ್ಲೆ. ಮಂಡಗದ್ದೆ ಮತ್ತು ಗೊಡವಿ, ಶಿವಮೊಗ್ಗ ಜಿಲ್ಲೆ. ಗಿರಿಧಾಮಗಳು: ಕೆಮ್ಮಣ್ಣುಗುಂಡಿ, ಚಿಕ್ಕಮಗಳೂರು ಜಿಲ್ಲೆ. ನಂದಿ, ಕೋಲಾರ ಜಿಲ್ಲೆ. ಪ್ರಸಿದ್ಧ ಉದ್ಯಾನವನಗಳು: ಬೃಂದಾವನ ಉದ್ಯಾನವನ, ಕೃಷ್ಣಸಾಗರ, ಬನ್ನೇರುಘಟ್ಟ, ಬೆಂಗಳೂರು, ಬಂಡೀಪುರ ಮೃಗಧಾಮ, ಮೈಸೂರು ಜಿಲ್ಲೆ. ನಾಗರಹೊಳೆ ವನ್ಯಮೃಗಧಾಮ, ಕೊಡಗು ಜಿಲ್ಲೆ. ಸಿಂಹಧಾಮ, ಶಿವಮೊಗ್ಗ. ದಾಂಡೇಲಿ ವನ್ಯಮೃಗಧಾಮ, ದಾಂಡೇಲಿ. ಕರ್ನಾಟಕದ ಆಕಾಶವಾಣಿ ಬೆಂಗಳೂರು, ಮೈಸೂರು, ಧಾರವಾಡ ಮತ್ತು ಗುಲ್ಬರ್ಗ. ದೂರದರ್ಶನ ಕೇಂದ್ರಗಳು ಬೆಂಗಳೂರು ಮತ್ತು ಗುಲ್ಬರ್ಗ. ಕರ್ನಾಟಕದ ಮುಖ್ಯ ಬೆಳೆಗಳು ಭತ್ತ, ರಾಗಿ, ಜೋಳ, ಗೋಧಿ, ತೆಂಗು, ಅಡಿಕೆ, ಹತ್ತಿ, ಕಾಫಿ ಬೀಜಗಳು, ಏಲಕ್ಕಿ, ಗೋಡಂಬಿ, ಮೆಣಸು, ಮಾವು, ದ್ರಾಕ್ಷಿ, ಕಬ್ಬು, ರೇಷ್ಮೆ. ಕರ್ನಾಟಕದ ಮುಖ್ಯ ವಿದ್ಯುತ್ ಶಕ್ತಿ ಕೇಂದ್ರ ಮಹಾತ್ಮ ಗಾಂಧಿ ವಿದ್ಯುತ್ ಶಕ್ತಿ ಕೇಂದ್ರ. ಉತ್ಪಾದನಾ ಕೇಂದ್ರಗಳು ಲಿಂಗನಮಕ್ಕಿ ಅಣೆ 55 ಮೆಗಾವ್ಯಾಟ್. ಧನ್ಯವಾದಗಳು.